ಸರ್, ಮತ್ತೊಂದು ಕಡೆ ಕನ್ನಡಿಗರ ಹೋರಾಟ, ಅಂದರೆ ನಿಮ್ಮ ಕನ್ನಡ ಪರ ಹೋರಾಟದ ಫಲವಾಗಿ ಮೇಕೆದಾಟು ಯೋಜನೆಗೆ ಕೋರ್ಟ್ ಅನುಮತಿಯನ್ನು ಕೊಟ್ಟಿದೆ. ಅಂತಂದರೆ ತಮಿಳುನಾಡಿನ ಒಂದು ಆದೇಶವನ್ನು ರದ್ದು ಮಾಡಿದೆ.
ಮೇಕೆದಾಟು ಯೋಜನೆ ಸಂಪೂರ್ಣ ಜಾರಿಯಾಗಬೇಕು. ಅದು ಮೊದಲಿಂದನೂ ಕನ್ನಡ ಪರ ಹೋರಾಟಗಾರರೇ ಹೋರಾಟವನ್ನು ಕೈಗೆತ್ಕೊಂಡಿದ್ದು. ಈಗ ರಾಜಕಾರಣ ಮಾಡ್ತಾಯಿದ್ದಾರೆ, ರಾಜಕಾರಣ ಬೇಡ. ಇವತ್ತು ಮಂಡ್ಯ ಜಿಲ್ಲೆಗಿರ್ಬೋದು, ಬೆಂಗಳೂರು ಜನತೆ ಇರ್ಬೋದು, ಬೆಂಗಳೂರು ಗ್ರಾಮಾಂತರಕ್ಕಿರೋದು, ಮೇಕೆದಾಟು ಯೋಜನೆ ಬಂದರೆ ಇಡೀ ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ. ಅದು ಪಕ್ಷಾತೀತವಾಗಿ ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ, ಇವ್ರು ಅವ್ರ ಮೇಲೆ ಹೇಳ್ಬಾರ್ದು, ಅವ್ರು ಇವ್ರ ಮೇಲೆ ಹೇಳ್ಬಾರ್ದು. ಪಕ್ಷಾತೀತ ಒಗ್ಗಟ್ಟಾಗಿ ಮೇಕೆದಾಟು ಯೋಜನೆ ತರಬೇಕು ಅಂತ ಕನ್ನಡ ಸೇನೆ ಕರ್ನಾಟಕ ಒತ್ತಾಯ ಮಾಡ್ತಾಯಿದ್ವಿ.
ಮುಂದೆ ಹೆಂಗಿರುತ್ತೆ ಸರ್ ನಿಮ್ಮ ಹೋರಾಟ?
ಹೋರಾಟ ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ, ಮೂಗು ತೋರಿಸುವಂಥ ಕೆಲಸವನ್ನು ಮಾಡಿದ್ರೆ, ಜನರ ಮೇಲೆ ಮತಕ್ಕೋಸ್ಕರ ಹಂಚಿಕೆಯನ್ನು ಮಾಡುವಂಥ ಏನಾರ ಇದು ಮಾಡಿದ್ರೆ ಅದ್ರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ.
ಯಾರು ಮುಲಾಜೆ ಇಲ್ಲ.
ಅಂದರೆ ನಿಮ್ಮ ಹೋರಾಟದ ಫಲವಾಗಿ ಈ ರೀತಿ.
ಹೌದು, ಕನ್ನಡ ಪರ ಹೋರಾಟಗಾರರೇ ಮೇಕೆದಾಟು ಯೋಜನೆ ಜಾರಿಗೆ ತರಬೇಕಂತ ಹೋರಾಟ ಮಾಡಿದ್ದು. ಆಮೇಲೆ ಇವರು ರಾಜಕೀಯ ಪ್ರೇರಿತವಾಗಿ ಇವರು ಹೋರಾಟ ಮಾಡಿದ್ದು. ಸರ್ಕಾರಗಳು ಬಂದಂಥವ್ರು ಇವರು. ಇವಾಗ ಸರ್ಕಾರ ಅವ್ರ ಕೈಯಲ್ಲೇ ಇದೆ, ಮಾಡಲಿ ಮೇಕೆದಾಟು ಯೋಜನೆ. ಕೇಂದ್ರದಲ್ಲಿದ್ದಾರೆ, ಪಕ್ಕದ ರಾಜ್ಯದಲ್ಲಿ ಅವರೇ ಇದ್ದಾರೆ, ಮಾಡಲಿ. ಇವತ್ತು ನಾವೇನು ಜಳ ದಳ BJP Congress ಅಂತ ಕೇಳಲ್ಲ. ಈ ಜನತೆಗೆ ಅನುಕೂಲ ಆಗಬೇಕು, ಕರ್ನಾಟಕ ಜನತೆ ಒಳ್ಳೇದಾಗಬೇಕಂತ ಕನ್ನಡ ಸೇನೆ ಕರ್ನಾಟಕದ ಹಕ್ಕೊತ್ತಾಯ. ಇಲ್ಲ ಅಂದರೆ ನಾವು ರಾಜ್ಯಾದ್ಯಂತ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರ್ತೀವಿ. ಅದಕ್ಕೆ ಹೋರಾಟ ಮಾಡುವಂಥ ಶಕ್ತಿಯನ್ನು ಈ ರಾಜ್ಯದಂತೆ ಕೊಟ್ಟಿದ್ದಾರೆ. ಆ ಸರ್ಕಾರ ಯಾರು ಇವತ್ತು ಮಾತು ಕೊಟ್ಟಿದ್ದಾರೆ ತಪ್ತಾರೋ ಅವ್ರ ಬುದ್ಧಿ ಕಲಿಸುವಂಥ ಕೆಲಸವನ್ನು ಕರ್ನಾಟಕದ ಕನ್ನಡಿಗರು ಮಾಡ್ತಾರೆ.